Mettur Dam ನೋಡೋಕ್ಕೆ ಹೊರಡೋಕ್ಕೆ ಆಸೆ ಇರೋರು ಇದು ವಿಡಿಯೋ ಫಸ್ಟ್ ನೋಡ್ಕೊಂಬಿಡಿ. ಇಲ್ಲೆಲ್ಲ ನೀರಿರಬೇಕು, ನೀರಿರಲ್ಲ because it's summer. ಮಳೆ ಟೈಮಲ್ಲಿ ಇಲ್ಲೆಲ್ಲ ಎಷ್ಟು ನೀರಿರ್ಬೋದು, just imagine it. They have sixteen gates here. ಅದ್ರ ಬಗ್ಗೆನೂ ಹೇಳ್ತೀನಿ, ಆಯಿತಾ? We just have to explore. ಅದೇ ನಮ್ಮ ಕಾವೇರಿ ವಾಟರ್. ತಮಿಳ್ನಾಡವರು ನೈನ್ಟೀನ್ ಟ್ವೆಂಟಿ ಫೈವಲ್ಲಿ ಈ ಡ್ಯಾಮ್ನ ಕಟ್ಟಿ, ಆಯಿತಾ, they storing it so that no it could be use for irrigation purpose, drinking purpose, ತೊಳೆಯೋ purpose, all the purposes, ಆಯಿತಾ? See, that is a big dam. ಕಾಣಿಸ್ತಾ ಇದೆಯಾ? ಲೆಫ್ಟಲ್ಲಿ ಉದ್ದಕ್ಕೂ ಐತೈತೆ, ಕಾಣಿಸ್ತಾ ಇದೆಯಾ? ಅದೇ ನಮ್ಮ ದೊಡ್ಡ ದೊಡ್ಡ ಡ್ಯಾಮ್ ಆ್ಯಕ್ಚುಲಿ. ಇದು ಗೇಟ್ಸ್ ಇದೆ, ಆ ಕಡೆನೂ ಗೇಟ್ಸ್ ಇದೆ. ಈ sixteen gates basically water level ತುಂಬ ಜಾಸ್ತಿ ಆದಾಗ when they cannot control it, ಈ ಗೇಟ್ಸ್ನ ಓಪನ್ ಮಾಡಿಬಿಡ್ತಾರೆ. ಬಟ್ ಈ ಗೇಟ್ ಓಪನ್ ಮಾಡಲಿ ಇಲ್ಲ ಆ ಗೇಟ್ ಓಪನ್ ಮಾಡಲಿ, it will finally meet together, it will flow, ಆಯಿತಾ? ಫ್ಲೋ ಆಗಿ ಫ್ಲೋ ಆಗಿ it go to Bay of Bengal, ಆಯಿತಾ? So that is something that you need to know about it. ಆ ಗೇಟ್ಸ್ ಓಪನ್ ಮಾಡಿದಾಗ ಆ ಕಡೆಯಿಂದ ನೀರು ಹೋಗ್ತದೆ ಗೊತ್ತಾ? ಈ ಕಡೆಯಿಂದ ನೀರು ಇರಲಿಲ್ಲ. ಏನಕ್ಕೆ ಅದು ಓನ್ಲಿ ಇನ್ ಡ್ಯೂರಿಂಗ್ ಕೆಲಮಿಟಿ, ಅಂದರೆ ಪ್ರಾಬ್ಲಮಲ್ಲಿ ಇದ್ದಾಗ they open these Gates. ಇಲ್ಲ ಅಂದರೆ they don't have to open it, ಆಯಿತಾ? That is something that you need to keep in mind. ಇಲ್ಲೆಲ್ಲ ನೋಡಿ, ಮೆಟ್ಟೂರಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗಿಬಿಟ್ಟಿದೆ, ಆಯಿತಾ? So we have to bring back our little ಚಿನ್ನ ಸೊ that ನಾ ಬೈ ರೋಡ್, ಆಯಿತಾ? ಇಲ್ಲೆಲ್ಲ ಇಮ್ಯಾಜಿನ್ ಮಾಡಿ, ಆಯಿತಾ? I you know I have seen that photographs. Floods ಇದ್ದಾಗ ಇಲ್ಲೆಲ್ಲ ಕಿತ್ಕೊಂಡು ಹೊಡ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ಈಗಿನ ಕಾಲದಲ್ಲಿ ಮಳೆನೇ ಇಲ್ವಲ್ಲ. ಮಳೆ ಇಲ್ದಿದ್ದಾಗ ಯಾಕೆ ಕಿತ್ತಾಡ್ತೀರ ಸ್ವಾಮಿ? ಕರ್ನಾಟಕ ಮತ್ತು ತಮಿಳ್, ನನಗೆ ನೀರು ಕೊಡು, ನನಗೆ ನೀರು ಬೇಕು, ಆಯಿತಾ? ಈ ಪ್ರಾಬ್ಲಮ್ ಎಲ್ಲ, ಆಯಿತಾ, it can be resolved, I feel, ಆಯಿತಾ, that some day when I become politician. ಅದಕ್ಕೆ ಹೇಳೋದು, ನಿಮಗೆ ನನ್ನ ಬಗ್ಗೆ ಗೊತ್ತು, ನನಗೆ ನಿಮ್ಮ ಬಗ್ಗೆ ಗೊತ್ತಿಲ್ವಲ್ಲ. ಪರಿಚಯ ಮಾಡ್ಕೊಂಡ್ರೆ, I want to build my own team, ಆಯಿತಾ? Maybe one day one day we'll all make a government. ಆವಾಗ ಜಾಲಾಡ್ಸ್ಬಿಡೋಣ, ಇಲ್ಲಿ ಇದ್ದಿದ್ದು ಗೌರ್ಮೆಂಟು, ಹೋಗಿದ್ದು ಗೌರ್ಮೆಂಟು, ನಮಗೆಲ್ಲ ಯಾಕೆ ಇಷ್ಟೊಂದು ಟಾರ್ಚರ್ ಕೊಟ್ರಿ ಅನ್ನೋ all this we can do it. ಅದಕ್ಕೆ ಹೇಳೋದು, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಡಿ ಸ್ವಾಮಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಏನೋ ದುಡ್ಡು ಮಾಡ್ಕೊಂಬರ್ತೀನಿ ಅಂತ just let me know who you are, because when I build the team, ಆಯಿತಾ, it should be worthwhile. So ಇಲ್ಲಿಂದ ಹೋಗುವ. ಸೊ ಒಂದು ತಿಳ್ಕೊಳ್ಳಿ that summer ಟೈಮಲ್ಲಿ ಬಂದ್ರಂತೂ ಹೀಟ್ ತಡ್ಕೊಳಕ್ಕಾಗಲ್ಲ, ಎಸ್ಪೆಷಲಿ ಕನ್ನಡಿಗರಿಗೆ. ಈವನ್ ನೀವು ಕುಂದಾಪುರ್ಲಾರಿರಿ, ಮಂಗಳೂರಲ್ಲಾರಿರಿ, ಆ ಹೀಟ್ಗೂ ಈ ಹೀಟ್ಗೂ ವ್ಯತ್ಯಾಸ ತುಂಬ ಇದೆ. It is unbearable for Kannadigas, ನಾನು ಹೇಳ್ತೇನೆ, ಆಯಿತಾ? You might say that you can survive and all. ನಾನು ಬಂದಿದ್ದೀನಲ್ವಾ? Yes, I have survived, but that is not what you call survival, ಆಯಿತಾ? It's torture. So ಹೊರಟಿದ್ದೀವಿ, ಶುರುವಿಂದ ಶುರು ಮಾಡುವ. It won't be a long video, don't worry about it, okay? ಇದೇ ನಾನು ಹೇಳ್ತಾ ಇದ್ದಿದ್ದು that sixteen gates, I counted it, counted, counted, ಆಯಿತಾ? ಸಿಕ್ಸ್ಟೀನ್ ಇಟ್ಕೊಂಡಿದ್ದಾರೆ for immediate purpose, emergency purpose. Remember, that's a good idea actually, that's a very good idea. ಇಲ್ಲ ಅಂದರೆ then ಒಂದೇ ಕಡೆಯಿಂದ ಫುಲ್ ಓಪನ್ ಮಾಡಿಬಿಟ್ರೆ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಎಲ್ಲೆಲ್ಲೆಲ್ಲ ನೀರು ಹೋಗ್ಬಿಟ್ಟು ಎಲ್ಲೆಲ್ಲೆಲ್ಲ ಮುಳುಗೋಗ್ಬಿಡ್ತವೆ. ಜನಗಳು ಮುಳುಗ್ತವೆ, ಎಲ್ಲನೂ ಮುಳುಗ್ಬಿಡ್ತವೆ. ಬನ್ನಿ ಹೋಗೋಣ.
ಓಕೆ, ಆ್ಯಂಡ್ ಇನ್ನು ಏನು ಹೇಳಬೇಕಂತಿದ್ದೆ, ಮರ್ತೋಗ್ಬಿಡ್ತೀನಿ ಸ್ವಾಮಿ, ಬೇಗ ಬೇಗ ಮರ್ತೋಗ್ಬಿಡ್ತೀನಿ ಆಯಿತಾ. You just have to get down to go. ಸ್ವಲ್ಪ ನಿಮಗೆ ಹೇರ್ ಪಿನ್ ಬೆಂಡ್ಸ್ ಎಲ್ಲ ಬರುತ್ತೆ, ನೀವು ದಟ್ ಸ್ವಲ್ಪ ಒಂದು ಖುಷಿ ಆಗುತ್ತೆ ನೋಡಿ, ಈ ಥರ ಟರ್ನ್ ನೋಡ್ಕೊಂಡು ಹೋಗ್ಬೇಕಂತ. ಆ ಥರ ಎಷ್ಟೊಂದು ಟರ್ನ್ ಬರುತ್ತೆ, ಬಟ್ ನಿಮಗೆಲ್ಲ ತೋರಿಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ನಿಮ್ಮ ಕೈಲಿ ತಾಳ್ಮೆ ಇಲ್ಲ. I understand, okay. ಹ್ಞೂ ಹ್ಞೂ ಅದೊಂದೇ ಟರ್ನ್ ತೋರಿಸ್ತೀನಿ ನಿಮಗೆ. ನೆಟ್ಟಿಗೆ ಇಲ್ಲಿ ಹೋಗ್ಬೇಕಂದ್ರೆ ಬ್ರಿಡ್ಜಲ್ಲಿ ಆಯಿತಾ, ನಿಮ್ಗೆ ಹೆವಿ ವೆಹಿಕಲ್ಸ್ ಹೋಗಬಾರ್ದು ಅಂದ್ಬಿಟ್ಟು maybe the bridge is weak, ಅದಕ್ಕೆ ಬ್ಲಾಕ್ ಮಾಡಿಬಿಟ್ಟವ್ರೆ. ಲುಕ್ ಎಟ್ ಓನ್ಲಿ ನಮ್ಮ ಕಾರ್ ಬಿಡ್ತಿರೋಷ್ಟು ಹೋಗ್ಬೋದು. That's it. That's good actually. ಇಲ್ಲ ಅಂದರೆ ಹೆವಿ ವೆಹಿಕಲ್ಸ್ ಎಲ್ಲ ಹೋಗಿ ಏನಂದ್ರೆ ಈ ಬ್ರಿಡ್ಜ್ ಹೋದರೆ ಒಡೆದೋದ್ರೆ ಈ ಕಡೆಯಿಂದ ಆ ಕಡೆಗೆ ಹಿಂಗೆ ಹೋಗ್ತಾರೆ ಜನಗಳು. At least something good has happened. But something good has happened. I am worried. What I didn't notice was ಮೇಲ್ಗಡೆ ಎಲೆಕ್ಟ್ರಿಸಿಟಿ ಲೈನ್ಸ್ ಹೋಗ್ತಿದೆ ನೋಡಿ. See, this is the major dam. ಅಲ್ಲಿ ಚಿಕ್ಕ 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 ಗೇಟ್ಸ್ ಕಾಣಿಸ್ತಿದೆಯಾ? ಅದನ್ನ ಸದ್ಯಕ್ಕೆ ಜ್ಞಾಪಕ ಇಟ್ಕೊಳ್ಬೇಡಿ ಆಯಿತಾ. ಅಲ್ಲಿಂದಲೇ ನೀರು ಬರ್ತಾ ಇರೋದು ಆಯಿತಾ. ಬಟ್ ಇನ್ನೊಂದು ಕಡೆಯಿಂದ ಬರುತ್ತೆ, ಹೇಳ್ದೆ ಗೊತ್ತಾ, ಇನ್ನೊಂದು ಗೇಟ್ಸ್ ಅಂತ, ಅದನ್ನು ತೋರಿಸ್ತೀನಿ. Come, let us go, very important. ಹೇಳ್ದೆ ಗೊತ್ತಾ, ಇನ್ನೊಂದು ಕಡೆಯಿಂದ ಗೇಟ್ಸ್ ಓಪನ್ ಮಾಡ್ತಾರೆ ಅಂತ. It is this gates that I am talking about. ಇಲ್ಲಿಂದ ಅಷ್ಟು ನೀರು ಹೋಗ್ತಾಯಿಲ್ಲ, ದಟ್ ಅಷ್ಟು ಏನೋ ಕಲೆಕ್ಟ್ ಆಗಿತ್ತಲ್ಲ, ಇಲ್ಲಿಂದ ಇಲ್ಲ ನೋಡಿ, ಆ ಗೇಟ್ಸಲ್ಲಿ ಓಪನ್ ಮಾಡಿದ್ರು. This what they do. So ನೀವು ಕೇಳಿದ್ರೆ ಬರ್ತೀನಿ ಅಂದರೆ you can come. Like ನಾನು ಟಿಕ್ ಮಾಡ್ಕೊಂಡೆ ಗೊತ್ತಾ, ಇಲ್ಲಿ ಹತ್ಕೊಂಡು ಹೋಗ್ಬೇಕು ಒಂದು ವಿಜುವಲ್ ವ್ಯೂಗೆ, ಅಲ್ಲಿ ಮೇಲೆ ಮೇಲೆ ಹತ್ಕೊಂಡು ಹೋಗಿ ನೋಡಬೇಕು. ಆ ಕಳ್ಳರುಗಳಿಗೆ ಕೇಜಲ್ಲಿ ಹಾಕಿರ್ತಾರೆ ಗೊತ್ತಾ, ಅಲ್ಲಿ ನಿಂತ್ಕೊಂಡು ಹಂಗಿಂದ ನೋಡಬೇಕು. ಇಲ್ಲೂ ನಡೀಬೋದು ಅಂತ ಹೇಳಿದ್ರು ಆಯಿತಾ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಂತ we might get a better view is what I think about it. Okay, Hirakud ಡ್ಯಾಮಲ್ಲಿ ಮಾಡಿದ್ದಾರೆ ಆ ಥರ, ದಟ್ ಮೇಲೆ ಹೋಗಿ ಹತ್ಕೊಂಡು ನೋಡು ಅಂತ. ಬಟ್ ಮನುಷ್ಯನ ಕೇಜಲ್ಲಿ ಹಾಕಂಗಿದ್ರೆ ಏನು ಸ್ವಾಮಿ, ಖೈದಿಗಳ ಥರ ಖೈದಿಗಳ ಥರ. That is not fair enough, no, that's not fair. ಕಟ್ಟಿರೋದು people should enjoy. ಪ್ರೊಟೆಕ್ಷನ್ಗೋಸ್ಕರ you have people, no, so much of money is in this country ಯಾರ್ ಆಯಿತಾ. You can put people for security purpose ಮಾಡಿದ್ರೆ they will go on the dam, they will enjoy it. Touch and feel concept ಇಲ್ಲ ಅಂದರೆ ಅಂದರೆ ನೀವು ಫ್ರಿಜ್ ತೊಗೊಳ್ಬೇಕಾದ್ರೆ ಮುಟ್ಬಿಟ್ಟು ನೋಡದೆ ಇದ್ರೆ how will you like it? ಓ ಬರೀ ಆನ್ಲೈನ್ ನೋಡಿದ್ರೆ ತಗೊಂಡ್ಬಿಡ್ತೀನಿ. ಅಯ್ಯೋ, ನೀವು ನೋಡ್ಬಿಟ್ಟು ಬೇಕಾದ್ರೆ ಆಮೇಲೆ ಹೋಗಿ ಆನ್ಲೈನ್ ಆರ್ಡರ್ ಮಾಡ್ಕೊ. That's what many people do. Indians ಬುದ್ಧಿನ ಇಲ್ಲಿ ಸ್ಮಾರಕ ಇಟ್ಟಿದ್ದಾರೆ, ಕಟ್ಟಿದ್ದೀವಿ ಆ ಟೈಮಲ್ಲಿ ಅಂತ ಹೇಳೋಕ್ಕೆ. ಬನ್ನಿ ನೋಡಿ ಆವಾಗ ಬಂದಾಗ. ಸೊ ಇವಾಗ ಮೇಲೆ ಹತ್ತ ಸಮಯ. ಇಲ್ಲೊಂದು ಚಿಕ್ಕ ಗಾರ್ಡನ್ ಇದೆ, ಬಟ್ ಇನ್ನೊಂದು ದೊಡ್ಡ ಗಾರ್ಡನ್ ಇದೆ ಅಲ್ಲಿ, ಅದಕ್ಕೆ ನಾನು ಹೋಗಲ್ಲ. ಯಾಕಂದರೆ ಅದು ನಮ್ಮ ಕೆ ಆರ್ ಎಸ್ ಮುಂದೆ ಏನೂ ಇಲ್ಲ, ಆಲ್ಮಟ್ಟಿ ಡ್ಯಾಮ್ ಮುಂದೆ ಏನೂ ಇಲ್ಲ. ಆ್ಯಂಡ್ ಈ ಹೀಟ್ ತಡ್ಕೊಳಕ್ಕಾಗಲ್ಲ. ಪ್ಲಸ್ ಈ ನೀರು ನೋಡ್ತೇನೆ ಎಲ್ಲ ಕಡೆ ಈ ಗಾರ್ಡನ್ಗೆ ಹಾಕಿದರೆ ಅದು ಸ್ಪ್ರಿಂಕ್ಲರು ಇಲ್ಲೆಲ್ಲ ಚೆಲ್ಲಿದೆ. ಹೀಟ್ ಓಕೆ ಇದೆ, ಬಟ್ ಇನ್ನೂ ಹೀಟ್ ಜಾಸ್ತಿ ಆಗುತ್ತೆ ನೀವು ವಾಕ್ ಆನ್ this, because ಆ water that I don't know what it is doing, why heat is more here.
ಅರ್ಥ ಆಗ್ತಿಲ್ಲ. ಹಿಂಗಾಗುತ್ತೆ ನಿಮಗೆ, ಅದಕ್ಕೆ ನೀವು ಶೆಲ್ಟರ್ ತಗೊಳ್ಳಿ ಅಂತ ಇಲ್ಲೊಂದು ಕೂತ್ಕೊಳ್ಳೋಕೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ. ಹ್ಞೂ ನಾನು ಕೂತ್ಕೊಳ್ಳೋ ಮನುಷ್ಯನ ನೋಡಿಲ್ಲ ಅಂದರೆ ಎಲ್ಲ ವೀಡಿಯೋಗಳು ನೋಡಿ ಸ್ವಾಮಿ. ನನ್ನಂಥ ನಿಮಗೆ ಯಾರಾದರೂ ಇದರ ಅಷ್ಟು ವೀಡಿಯೋ ನಿಮಗೆ ಒಂದು ವರ್ಷನ ತೋರಿಸ್ತಾ ಇದ್ದೀನಿ. ನೀವು ಎಲ್ಲೇ ಹೋಗ್ತೀನಿ ಅಂದರು, ಯಾವುದೇ ನೋಡ್ತೀನಿ ಅಂದರು ಜಾಗ, ಅದೆಲ್ಲ ವೀಡಿಯೋ ಇಲ್ಲೇ ತೋರಿಸ್ಬಿಟ್ಟಿದ್ದೀನಿ ಇಲ್ವಾ? ನನ್ನದ್ರಲ್ಲೆಲ್ಲ ಇದೆ. ಎಲ್ಲಿ ಕರ್ನಾಟಕ ನೋಡ್ತಿರೋ, ಸಿಕ್ಕಿಂ ನೋಡ್ತಿರೋ, ಚಿರಪುಂಜಿ ನೋಡ್ತಿರೋ, ಬದನೆಕಾಯಿ ನಮ್ಮ ಗುಜರಾತ್ ನೋಡ್ತಿರೋ, ಎಲ್ಲನೂ ಹಾಕಿದ್ದೆ ನೋಡಿ, ಎಕ್ಸ್ಪೀರಿಯನ್ಸ್ ಹೇಳಿದ್ದೀನಿ. ಸೊ ನಾವು ಮೇಲಿಂದ ನೋಡಬೇಕು ಕಳ್ಳರ ಥರ ಈ ಥರ. This how it looks. Okay, but ನಾನು ನಿಮ್ಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಎಲ್ಲಿಂದ ನಾನು ತೀರ್ಮಾನ ಮಾಡಿಲ್ಲ. I want to get out of Tamil Nadu. Seriously I'm telling you, ಈ ಹೀಟ್ ತಡ್ಕೊಳಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಆಯಿತಾ, ಬರಲಾ?